देश को टीबी मुक्त बनाएं।
निक्षय मित्रों से मिली शक्ति टीबी के मरीजों को नई ऊर्जा दे रही है।
स्वास्थ्य एवं परिवार कल्याण मंत्रालय द्वारा जनहित में जारी।
ನಮಸ್ಕಾರ ವೀಕ್ಷಕರೇ, ಚರ್ಚಾ ಸಮಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಆದರದ ಸ್ವಾಗತ. ಇವತ್ತಿನ ಚರ್ಚಾ ಸಮಯದ ವಿಷಯ ಬೆಂಗಳೂರು ಮೆಟ್ರೋ ಜಾಲ. ನಮ್ಮ ಜೊತೆಗೆ ವಿಶೇಷ ಅತಿಥಿಗಳಿದ್ದಾರೆ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಯಶವಂತ್ ಚೌಹಾಣ್ ಸರ್ ಇದ್ದಾರೆ. ಇವರು ಮುಖ್ಯ ಅಭಿಯಂತರರು, ಡಿಪೋ ಮತ್ತು ಸಾರ್ವಜನಿಕ ಸಂಪರ್ಕಾಧಿಕಾರಿ, ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಮ್ಮ.
ನಾವೆಲ್ಲರೂ ಕೂಡ ತಿಳಿದಿರುವಂತೆ ಎಲೆಕ್ಟ್ರಾನಿಕ್ ಸಿಟಿ ಅತಿ ಹೆಚ್ಚು ವಾಹನ ಸಂಚಾರ ದಟ್ಟಣೆ ಇರುವಂತಹ ಒಂದು ಪ್ರದೇಶ. ಅಲ್ಲಿಗೆ ಸಂಪರ್ಕ ಕಲ್ಪಿಸೋದು ಅಷ್ಟು ಸುಲಭದ ಮಾರ್ಗವಲ್ಲ. ಆದ್ರೆ ಇದೀಗ ಹಳದಿ ಮಾರ್ಗದಿಂದ ಕೊಂಚ ನಿಟ್ಟುಸಿರು ಬಿಟ್ಟಿದ್ದಾರೆ ಬೆಂಗಳೂರಿನ ಜನತೆ. ಮೊದಲನೇದಾಗಿ ಏನ್ ಹೇಳ್ತೀರಿ?
ಸಿ ಇದು ನಮ್ಮ ಈ ಹಳದಿ ಮಾರ್ಗ ಏನಿದೆ, ಇದು ಬಹು ಬಹುದಿನದ ನಿರೀಕ್ಷಿತವಾಗಿ ಇದನ್ನು ಸಾರ್ವಜನಿಕ ಓಡಾಡೋಕ್ಕೆ ಬಿಡಬೇಕು ಅಂತಲೇ ಇದ್ದಿದ್ದು. ಬಟ್ ಆದರೆ ಇದರಲ್ಲಿ ಹಲವು ಕಾರಣಗಳಿದ್ದಾವೆ. ಒಂದು, ನಮಗೆ ಬೇಕಾಗಂಥಷ್ಟು ನಮ್ಮ ರೈಲುಗಳು ಅದು ನಮಗೆ ಸಮಯಕ್ಕೆ ಬರಲಿಲ್ಲ. ಅದಕ್ಕೆ ಸಾವಿರ ಅದಕ್ಕೆ ನೂರಾರು ಕಾರಣಗಳಿದ್ದಾವೆ.
ನಿಜ.
ಒಂದು, ನಾವು ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಕೋವಿಡ್ ಬಂದ್ಬಿಡ್ತು, ಸುಮಾರು ಒಂದು ಎರಡು ವರ್ಷ ಅದು ಮೂವ್ಮೆಂಟ್ ಆಗ ಆಗ ಸಾಧ್ಯ ಆಗಲಿಲ್ಲ. ಆಮೇಲೆ ನಮಗೆ ಟೀಟಾಗರ್ ಸಬ್ ಕಾಂಟ್ರಾಕ್ಟರ್ ಒಂದು, ಅದನ್ನು ಕೂಡ ನಾವು ಸಬ್ ಕಾಂಟ್ರಾಕ್ಟರ್ ಅವ್ರು ಹುಡುಕಿ ನಮಗೆ ಅದಕ್ಕೆ ಅಪ್ರೂವಲ್ ತೊಗೊಳೋದಕ್ಕೆ ಅದು ಕೂಡ ಸ್ವಲ್ಪ ಸಮಯ ಆಯಿತು. ಹಾಗಾಗಿ ಇವತ್ತು ನಮಗೆ ಹಳದಿ ಮಾರ್ಗದಲ್ಲಿ ನಾವು ಟ್ರೈನನ್ನು ಇವಾಗ ಸಾರ್ವಜನಿಕ ಸೇವೆಗೆ ಇವತ್ತಿಂದ ಬಿಟ್ಟಿದ್ದೀವಿ. ಅದರಲ್ಲಿ ನಮಗೆ ಮೂರೇ ಮೂರು ಟ್ರೈನು, ಆ ಮೂರು ಟ್ರೈನ್ ಜೊತೆಗೆ ನಾವು ಇವಾಗ ಸಾರ್ವಜನಿಕ ಓಡಾಡೋಕ್ಕೆ ಬಿಟ್ಟಿದ್ದೀವಿ.
ನಿಜ.
ಇದ ನಂತರ ನಾವು ಈ ಟ್ರೈನ್ಗಳು ಏನಿದೆ ನಮ್ಮದು, ಅದು ಇವಾಗ ಆಗಸ್ಟಲ್ಲಿ ಒಂದು already train fourth train set ಬರ್ತಾ ಇದೆ, ಬಂದಿದೆ ಆಲ್ರೆಡಿ, ಸುಮಾರು ಮೂರು ಬಂದಿದೆ, ಇನ್ನೊಂದು ಸ್ವಲ್ಪ ಬರಬೇಕಾಗತ್ತೆ. ತದನಂತರ ಮುಂದಿನ ತಿಂಗಳಲ್ಲಿ ಒಂದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಈ ಈ ಮಾರ್ಗಕ್ಕೆ ಬೇಕಾಗಿರುವಂಥ ಒಟ್ಟು ಹದಿನೈದು ಟ್ರೈನ್ ಸೆಟ್ ಏನಿದೆ ಅದು ಮಾರ್ಚ್ ಅಂತ್ಯದಲ್ಲಿ, ಸಾರಿ ಮಾರ್ಚ್ ಇಪ್ಪತ್ತು ಇಪ್ಪತ್ತಾರಕ್ಕೆ ಅಂತ್ಯಕ್ಕೆ ಬರುವಂಥದ್ದಿದೆ. ಸೊ ಇವಾಗ ಮೂರು ಟ್ರೈನ್ ಸೆಟ್ಟಲ್ಲಿ ಏನಿದೆ ಅದು ನಾವು ಸಾರ್ವಜನಿಕ ಸೇವೆಗೆ ಓಡಾಡಿಸ್ತಿರ್ತೀವಿ. ತದನಂತರ ನಮ್ಮ ಯಾವುದು ಟ್ರೈನ್ಸ್ ಬರ್ತದೆ ಅದು ಮಿನಿಮಮ್ ನಮಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ನಾವು ಕೂಡ ಅದಕ್ಕೆ ಟ್ರಯಲ್ ಮಾಡಬೇಕಾಗತ್ತೆ. ಯಾಕಂದರೆ ನಮ್ಮ ಟ್ರ್ಯಾಕ್ಷನ್ ಸಿಸ್ಟಮ್ ಇರ್ಬೋದು, ಸಿಗ್ನಲಿಂಗ್ ಸಿಸ್ಟಮ್ ಇರ್ಬೋದು, ಆಮೇಲೆ ನಮ್ಮ ಟೆಲಿಕಮ್ಯುನಿಕೇಷನ್ ಸಿಸ್ಟಮ್, ಸೊ ಇದು ಮೂರಿಗೂ ಕೂಡ ಅದು ಇಂಟಿಗ್ರೇಷನ್ ಟೆಸ್ಟ್ ಅಂತ ಏನು ಮಾಡ್ತೀವಿ ಅದು ನಮಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸ ಹಿಡೀತದೆ.
ನಿಜ.
ಸೊ ಅದು ಬಂದ ಮೇಲೆ ಅದನ್ನು ಕೂಡ ನಾವು ಸಾರ್ವಜನಿಕ ಸೇವೆಗೆ ಅದನ್ನು ಕೂಡ ನಾವು ಒದಗಿಸ್ತೀವಿ.
ಹ್ಮ್ ಹ್ಮ್
ಸೊ ಇವಾಗ ಸದ್ಯದಲ್ಲಿ ನಾವು ಇಟ್ಕೊಂಡಿರೋವಂಥ ಬ ಏನು ಫ್ರೀಕ್ವೆನ್ಸಿ ಏನಂತ ಹೇಳ್ತೀವಿ ನಾವು, ಅದು ಸುಮಾರು ಇಪ್ಪತ್ತೈದು ನಿಮಿಷ ಆಗುತ್ತೆ.
ಸೊ ಇವಾಗ ಆಲ್ರೆಡಿ ಗೊತ್ತಿಂದ ಸಾರ್ವಜನಿಕ ಸೇವೆ ಕೊಟ್ಟಿದ್ದೀವಿ ನಾವು. ಬೆಳಗ್ಗೆ ಆರು ಮೂವತ್ತಕ್ಕೆ ಶುರು ಆಗ್ತದೆ. ಎರಡು ಕಡೆಯಿಂದ ಒಂದೊಂದು ಟ್ರೈನು, ಬೊಮ್ಮಸಂದ್ರ ಕಡೆಯಿಂದ ಒಂದು ಟ್ರೈನು, ಆರ್ ವಿ ರೋಡ್ ಕಡೆಯಿಂದ ಒಂದು ಟ್ರೈನು. ಆಮೇಲೆ ಪ್ರತಿ ಇಪ್ಪತ್ತೈದು ನಿಮಿಷಕ್ಕೆ ಮತ್ತೊಂದು ಟ್ರೈನು ಸಿಗುವಂಥ ಒಂದು ಅಂತರದಲ್ಲಿ ನಾವು ಆಪ್ರೇಷನಲ್ ಪ್ಲ್ಯಾನ್ ಮಾಡಿ ಅದ್ರ ಪ್ರಕಾರ ಇವತ್ತು ಓಡಿಸ್ತಾ ಇದ್ದೀವಿ.
ಎಲ್ಲರಿಗೂ ಪ್ರಶ್ನೆಗಳಿದ್ದೇ ಇದೆ ಹಳದಿ ಮಾರ್ಗದ ಕುರಿತು. ಟಿಕೆಟ್ ದರ ಎಷ್ಟಾಗತ್ತೆ, ಎಷ್ಟು ನಿಮಿಷದ ಪ್ರಯಾಣ, ಜೊತೆಗೆ ಎಷ್ಟು ಒಂದು ಸ್ಟೇಷನ್ಗಳನ್ನು ನಾವು ಸಂಪರ್ಕಿಸಬಹುದು, ಜೊತೆಗೆ ಕನೆಕ್ಟಿವಿಟಿ ಹೇಗೆ, ಹೀಗೆ ಅನೇಕ ಅನೇಕ ಪ್ರಶ್ನೆಗಳಿದೆ. ಮೊದಲನೇದಾಗಿ ಎಷ್ಟು ಪ್ರ ಅಂದರೆ ಸ್ಟೇಷನ್ಸ್ ಬರುತ್ತೆ, ಯಾವ ರೀತಿ ಕನೆಕ್ಟಿಂಗ್ ಇರುತ್ತೆ, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದು.
ಈ ಹಳದಿ ಮಾರ್ಗದಲ್ಲಿ ನಮ್ಮದು ಮೇಜರ್ ಆಗಿ ಫಸ್ಟು ನಮ್ಮದು ಆರ್ ವಿ ರೋಡ್ ಸ್ಟೇಷನ್. ಇವಾಗ ನೀವು ದರದ ಪ್ರಶ್ನೆ ಕೇಳಿದ್ರಿ, ದರದ ಪ್ರಶ್ನೆಯಲ್ಲಿ ನೀವು ಆರ್ ವಿ ರೋಡಿಂದ ಬೊಮ್ಮಸಂದ್ರ ಹೋದರೆ ಮ್ಯಾಕ್ಸಿಮಮ್ ಅರವತ್ತು ರೂಪಾಯಿ, ಮಿನಿಮಮ್ ಹತ್ತು ರೂಪಾಯಿ.
ಹಾಂ, ಓಕೆ.
ಅದು ಎವ್ರಿ ಸ್ಟೇಷನ್ ವೈಸ್ ಅದು ರೇಟ್ ಚೇಂಜ್ ಆಗುತ್ತೆ. ಹತ್ತು ರೂಪಾಯಿ ಅಂದರೆ ವಿತ್ ಏನು ಟೆನ್ ರುಪೀಸ್ ಈಚ್ ಸ್ಟೇಜ್ ಅನ್ನೋ ಒಂದು ಇದರಲ್ಲಿ. ಬಟ್ ಐದು ಕಿಲೋಮೀಟ್ರಿಗೆ ಒಂದಷ್ಟು ಇದಿರ್ತದೆ, ಅದ ನಂತರ ಅದು ಹತ್ತು ಹತ್ತತ್ತು ರೂಪಾಯಿ ಇನ್ಕ್ರೀಸ್ ಹಾಕ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನೀವು ಬರೀ ನಾನು ಆರ್ ವಿ ರೋಡಿಂದ ಬೊಮ್ಮಸಂದ್ರ ಹೇಳಿದೆ, ಬಟ್ ನೀವು ಬೇರೆ ಕಡೆಯಿಂದ ಬಂದು ನಿಮ್ಮ ಡಿಸ್ಟೆನ್ಸ್ ಜಾಸ್ತಿ ಆದರೆ ಅವಾಗ ಮ್ಯಾಕ್ಸಿಮಮ್ ಫೇರ್ ಏನಿದೆ ಅದು ನೈಂಟಿ ರುಪೀಸೇ ಉಳಿತದೆ.
ಹ್ಞೂ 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 ಅಂದರೆ ಈಗ ಕನೆಕ್ಟಿವಿಟಿ ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅಂತಂದರೆ ನೇರಳೆ ಮಾರ್ಗದಿಂದ ಬರ್ತಾರೆ, ಆಮೇಲೆ ಹಸಿರು ಮಾರ್ಗದಿಂದ ಬದಲಾವಣೆಗಳಿರುತ್ತೆ, ಅಲ್ಲಿಂದ ಹಳದಿ ಮಾರ್ಗಕ್ಕೆ ಹೋಗುವಂತಹ ಚಾನ್ಸಸ್ ಇರುತ್ತೆ. ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ರು ಒಟ್ಟಾರೆಯ ವೆಚ್ಚ ಮ್ಯಾಕ್ಸಿಮಮ್ ಫೇರ್ ಏನಿದೆ ತೊಂಬತ್ತು ರೂಪಾಯಿ ಅದು ತಗಲುತ್ತೆ ಅಂತ ಹೇಳ್ತೀರಿ.
ಹೌದು, ತೊಂಬತ್ತು ರೂಪಾಯಿ is maximum fair.
ಹ್ಞೂ ಹಾಂ
ನೀವು ಬೇಕಾದರೆ ನೀವು ವೈಟ್ ಫೀಲ್ಡಿಂದ up to Bommasandra with interchange at Majestic ಮಾಡಿ ತಿರ್ಗಾ ಮತ್ತೆ interchange at R V road ಮಾಡ್ಕೊಂಡು ಹೋದ್ರೂ ಅದು ತೊಂಬತ್ತು ರೂಪಾಯಿ ಮ್ಯಾಕ್ಸಿಮಮ್.
ಹ್ಞೂ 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 ಸೊ ಎಷ್ಟು ನಿಲ್ದಾಣಗಳನ್ನು ತಲುಪುತ್ತೆ ಸಮಯ?
ಸಿ ಹದಿನಾರು ಈ ಹಳದಿ ಮಾರ್ಗದಲ್ಲಿ ಹದಿನಾರು ನಿಲ್ ನಿಲ್ದಾಣ ಇದೆ. ಆರ್ ವಿ ರೋಡ್ ಮೊದಲನೇದು, ಅದಾದ ನಂತರ ರಾಗಿಗುಡ್ಡ ಬರುತ್ತೆ. ರಾಗಿಗುಡ್ಡ ಆದ ನಂತರ ಜಯದೇವ ಹಾಸ್ಪಿಟ್ಲ್ ಇದೆ, ಅಲ್ಲಿ ನಮ್ಮ ಸ್ಟೇಷನ್ ಬರುತ್ತೆ. ಬಿ ಟಿ ಎಮ್ ಲೇಔಟ್ ಇದೆ. ಆಮೇಲೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇದೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ದಾಟಿದ ಮೇಲೆ it is totally on Hosur road. Hosur ರೋಡಲ್ಲಿ ನಮ್ಮದು ಬೊಮ್ಮನಹಳ್ಳಿ ಇದೆ, ಹೊಂಗಸಂದ್ರ ಇದೆ, ಆಮೇಲೆ ಕೂಡ್ಲು ಗೇಟ್ ಇದೆ, ಸಿಂಗಸಂದ್ರ ಇದೆ, ಬರ್ಟೇನ ಅಗ್ರಹಾರ ಸ್ಟೇಷನ್ ಇದೆ, ಆಮೇಲೆ ಎಲೆಕ್ಟ್ರಾನಿಕ್ ಸಿಟಿ ಇದೆ, ಆಮೇಲೆ ಇನ್ಫೋಸಿಸ್ ಕೋಣಪ್ಪನ ಅಗ್ರಹಾರ ಸ್ಟೇಷನ್ನು, ಅದಾದಮೇಲೆ ಹುಸ್ಕೂರು ರೋಡು, ಅದಾದಮೇಲೆ ಬಯೋಕಾನ್ ಹೆಬ್ಬಗೋಡಿ, ಅದಾದಮೇಲೆ ಡೆಲ್ಟಾ ಎಲೆಕ್ಟ್ರಾನಿಕ್ಸ್ ಬೊಮ್ಮಸಂದ್ರ.
ಹ್ಞೂ ಹ್ಞೂ
ಸೊ ಈ ಹದಿನಾರು ಸ್ಟೇಷನ್ನು ಇದೆ. ಸೊ ಇದರಲ್ಲಿ ಮೇಜರಾಗಿ ನಾವು ಯಾಕಂದರೆ ಈ ಲೈನಲ್ಲಿ ಏನಿದೆ ಸುಮಾರು ನಮ್ಮ ಟೆಕ್ ಇದಿದೆ, ಮೇಜರ್ ಸುಮಾರು ಮೇಜರ್ ಮೇಜರ್ ಆಫೀಸರ್ಸ್ ಇದ್ದಾವೆ.
ನಿಜ
ಬಯೋಕಾನ್ ಇದೆ, ಇನ್ಫೋಸಿಸ್ ಇದೆ. ಅದಲ್ದಲ್ಲೇ ಇದು ಬೊಮ್ಮಸಂದ್ರ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ ಅದಕ್ಕೂ ಕೂಡ ಇದು ಬೊಮ್ಮಸಂದ್ರ ಅಲ್ಲಿ ಸರೌಂಡಿಂಗ್ ಇಂಡಸ್ಟ್ರಿಯಲ್ ಏರಿಯಾಸ್ಗೂ ಕೂಡ ಇದು ಮತ್ತಷ್ಟು ಅವ್ರಿಗೆ ಅನುಕೂಲ ಆಗುತ್ತೆ. ಇವಾಗ ನೀವು ಈ this electronic city ಈ ಕಾರಿಡಾರ್ ಏನಿದೆ, ಪ್ಲಸ್ ಇವಾಗ ಆಲ್ರೆಡಿ ವೈಟ್ ಫೀಲ್ಡಲ್ಲಿ ಕಾರಿಡಾರ್ಗೂ ನಾವು ಆಲ್ರೆಡಿ ಕನೆಕ್ಷನ್ ಕೊಟ್ಟಿದ್ದೀವಿ.
ನಿಜ.
So this can be connected. ಆಮೇಲೆ phase two phase two two A ಬಂದಾಗ then it will also be connected to Manyata Tech Park.
ನಿಜ.
ಹಾಗಾಗಿ wherever the requirement of ಏನೋ ನಮ್ಮ ಸಿಲಿಕಾನ್ ಸಿಟಿಗೆ ಎಲ್ಲೆಲ್ಲಿ ಆಫೀಸಸ್ ಇದೆಯೋ ಅದೆಲ್ಲ ಕನೆಕ್ಷನ್ನು ವಿತ್ ಮೆಟ್ರೋ ಆಗ ಆಗುತ್ತೆ. ಮುಂದೆ ಬರುವಂಥ ಟೂ ಎ ಟೂ ಬಂದುಬಿಟ್ರೆ ಅವಾಗ ಮಾನ್ಯತಾ ಟೆಕ್ ಪಾರ್ಕ್ ಕೂಡ ನಮಗೆ ಒಂದು ಕನೆಕ್ಷನ್ ಬಂದ್ಬಿಡುತ್ತೆ.
ಹ್ಮ್ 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 ಅದರಲ್ಲಿ ಮುಖ್ಯವಾಗಿ ನೀವು ಹೇಳಿದ್ರಲ್ಲಿ ಒಂದು ಜಯದೇವ ಕೂಡ ಒಂದು ಬಹಳ ಮುಖ್ಯವಾದಂತಹ ಒಂದು ಸ್ಟೇಷನ್ ಅಂತ ಹೇಳ್ಬೋದು.
ಹೌದು.
ಬಹಳ ಜನಕ್ಕೆ ಅದು ಒಂದು ಮಾ ಈಗ ಸಹಕಾರಿ ಅಂತೂ ಆಗೇ ಆಗತ್ತೆ. ಅದರ ಒಂದು ವಿಶೇಷತೆ ಹೇಳೋದಾದ್ರೆ.
ಸಿ ಇವಾಗ ಈ ಹಳದಿ ಮಾರ್ಗದಲ್ಲಿ ನಮ್ಮದು ಮೂರು ಇಂಟರ್ಚೇಂಜ್ ಸ್ಟೇಷನ್ ಆಗುತ್ತೆ. ಒಂದು ಆರ್ ವಿ ರೋಡು ನಮ್ಮ ಗ್ರೀನ್ ಲೈನ್ ಜೊತೆಗಾಗುತ್ತೆ. ಪ್ಲಸ್ ಈ ಜಯದೇವ ಏನಿದೆ it it is ಒಂಥರ ಯೂನಿಕ್ ಸ್ಟೇಷನ್ ಥರ ನಾವು ಹೇಳ್ತೀವಿ. ಯಾಕಂದರೆ ಈ ಯೂನಿಕ್ ಸ್ಟೇಷನಲ್ಲಿ ನೀವು ನಮ್ಮ ಬನ್ನೇರುಘಟ್ಟ ಅಂಡರ್ ಪಾಸ್ ಇದೆ, ಆಮೇಲೆ ಮಾರೇನಹಳ್ಳಿ ರೋಡ್ ಇದೆ.
ಹೌದು.
ಮಾರೇನಹಳ್ಳಿ ರೋಡ್ ಮೇಲೆ ನಮ್ಮ ಎಲಿವೇಟೆಡ್ ರೋಡ್ ಕೂಡ ಇದೆ, ಫ್ಲೈಓವರ್ ಕೂಡ ಇದೆ. ಆ ಫ್ಲೈಓವರ್ ಇದೆ. ಅದಾದಮೇಲೆ ನಮ್ಮ ರೀಚ್ ಫೈ ಲೈನ್ ಹಳದಿ ಮಾರ್ಗದ ಏನಿದೆ ಅದು ಇದೆ. ಪ್ಲಸ್ ಅದೇ ಸ್ಟೇಷನಲ್ಲಿ ನಮಗೆ ಪಿಂಕ್ ಲೈನು ನಮ್ಮ ಕಳೆನಾಗರಹಾರ ಟು ನಾಗವಾರ ಏನಿದೆ ಲೈನು ಅದು ಕೂಡ ಆ ಲೈನಲ್ಲಿ ಇಂಟರ್ಸೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ,
ಸೊ ಹಾಗಾಗಿ ಇಲ್ಲಿ ವಿಶೇಷತೆ ನೀವು ನೋಡ್ಬೋದು, ನಮ್ಮ ಅಂಡರ್ ಪಾಸ್ ಇದೆ, ರೋಡ್ ಇದೆ, ರೋಡ್ ಫ್ಲೈಓವರ್ ಇದೆ, ನಮ್ಮ ಮೆಟ್ರೋ ಇದೆ, ಅದ್ರ ಮೇಲೆ ಮತ್ತೆ ನಮ್ಮ ಮೆಟ್ರೋ ಇದೆ. ಸೊ ಹಾಗಾಗಿ ಇದು ಸುಮಾರು ನಾವು ಅಂಡರ್ ಪಾಸಿಂದ ಲೆಕ್ಕ ತೊಗೊಂಡ್ರೆ ಸುಮಾರು ಮೂವತ್ತೊಂಬತ್ತು ಮೀಟ್ರಷ್ಟು ಮೇಲ್ಗಡೆ ರೂಫ್ ಟಾಪಿಗೆ ತೊಗೊಂಡ್ರೆ ಮೂವತ್ತೊಂಬತ್ತು ಮೀಟ್ರ್ ಉದ್ದ ಹೈಟ್ ಇದೆ.
ನಿಜ ನಿಜ. ಅದೇ ಕಾರಣಕ್ಕೆ ಅತಿ ಹೆಚ್ಚು ಸಮಯವನ್ನು ಕೂಡ ಈ ಒಂದು ಮಾರ್ಗದಲ್ಲಿ ತೆಗೆದುಕೊಂಡಿದ್ದು ಕೂಡ ಉಂಟು ಅಲ್ವಾ ಸರ್?
ಹೌದು, ಯಾಕಂದರೆ ಭಯ ಸಿ ಯಾಕಂದರೆ ಇದರಲ್ಲಿ ಎರಡು ನಮ್ಮ interchange of two metro stations one above the other ಇರೋದ್ರಿಂದ, ಪ್ಲಸ್ ನಮಗೆ ಈ ಡಬಲ್ ಡೆಕ್ಕರ್ ಫ್ಲೈಓವರು.
ಚಾಲೆಂಜಸ್ ಇತ್ತು. ಹೌದು.
ಸೊ ಹಾಗಾಗಿ ಈ ಸ್ವಲ್ಪ ಜಾಸ್ತಿ ಸಮಯ ನಾವು ಜಯದೇವ ಮೆಟ್ರೋ ಸ್ಟೇಷನ್ಗೆ ಕೊಡಬೇಕಾಯ್ತು.
ಹ್ಮ್ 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 ಓಕೆ. ಇನ್ನೊಂದು ವಿಶೇಷತೆ ಅಂದರೆ ಹಳದಿ ಮಾರ್ಗದಲ್ಲಿ ಚಾಲಕರ ರಹಿತವಾದಂತಹ ಒಂದು ಮೆಟ್ರೋವನ್ನು ನಾವು ನೋಡಬಹುದು. ಅಂದರೆ ಇದರಲ್ಲಿ ಯಾವುದೇ ಚಾಲಕರು ಪ್ರಾರಂಭದಲ್ಲಿ ಇರ್ತಾರೆ, ಅದು ಒನ್ಸ್ ಸೆಟ್ ಆದ ಮೇಲೆ ಯಾವುದೇ ಚಾಲಕರು ಈ ಹಳದಿ ಮಾರ್ಗದ ಮೆಟ್ರೋದಲ್ಲಿ ಇರೋದಿಲ್ಲ ಅನ್ನೋದು ಇದರ ವಿಶೇಷತೆ ಹೇಳಿ ಸರ್.
ಸಿ ಇವಾಗ ನಮ್ಮ ಇವಾಗ ನಾವು ಗ್ರೀನ್ ಲೈನು ಆಮೇಲೆ ನಮ್ಮ ಪರ್ಪಲ್ ಲೈನಲ್ಲಿ ನಾವೇನು ಟ್ರೈನ್ ಓಡಿಸ್ತಾ ಇದ್ದೀವಿ, that is also called as the automatic train operations ಅಂತ.
ಹೌದು
ಅಂದರೆ ಆಟೋಮೆಟಿಕ್ ಟ್ರೈನ್ ಆಪ್ರೇಷನಲ್ಲಿ ಏನು ವಿಶೇಷತೆ ಅಂದರೆ ಅದರಲ್ಲಿ ನಮ್ಮ ಟ್ರೈನ್ ಆಪ್ರೇಟರ್ಸ್ ಏನಿದ್ದಾರೆ ಅದು ಒಂದು ಸಲ ನಾವು ಸ್ಟಾರ್ಟ್ ಮಾಡಿದ್ರೆ ಅದು ನೆಕ್ಸ್ಟ್ ಸ್ಟೇಷನಿಗೆ ಬರುತ್ತೆ. ಸ್ಟೇಷನಿಗೆ ಬಂದ್ಬಿಟ್ಟು ಅದೇ ಆಟೋಮೆಟಿಕ್ ನಿಂತ್ಕೊಳ್ಳುತ್ತೆ, ಪ್ಲಸ್ ಡೋರು ಕೂಡ ಅದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ.
ಹೌದು.
ಬಟ್ ಈ ಲೈನ್ಗಳಲ್ಲಿ ನಾವು ಕಂಪ್ಲೀಟಾಗಿ ಆಟೋಮೇಷನ್ ಮಾಡಲಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀವಿ ಅಂದರೆ because of safety of passengers door closing ಏನಿದೆ ಆ door closing operation plus start button ಏನಿದೆ ಆ ಎರಡೂ ಕೂಡ ನಮ್ಮ ತಿರ್ಗಾ ಟ್ರೈನ್ ಡ್ರೈವರ್ ಹತ್ರ ಇರುತ್ತೆ. ಬಟ್ ಇವಾಗ ನಾವು completely U T O operations ಅಂತ ಏನು ಕರಿತೀವಿ ಅದರಲ್ಲಿ ಈ ಈ ಎರಡು ಆಪ್ರೇಷನ್ನು ಕೂಡ it will be totally taken bear care by the train itself, train computer itself.
ಹಾಂ ಹಾಂ Okay.
So ಹಾಗಾಗಿ ಅದೇ ಆಟೋಮೆಟಿಕ್ಕಾಗಿ ಬರುತ್ತೆ. It will come to the station, it will stop, it will open the door and set ಟೈಮಲ್ಲಿ ಅದು ತಿರ್ಗಾ ಕ್ಲೋಸ್ ಆಗುತ್ತೆ and it will automatically move.
ಸೊ ಟು ಸ್ಟಾರ್ಟ್ ವಿತ್ ನಾವು ಈ ಯು ಟಿ ಒ ಏನು ಹೇಳ್ತೀವಿ ಅದಕ್ಕೆ ನಾವು ಈ ಇವಾಗ A T A T O ಏನು ಹೇಳಿದೆ ಅದು ಬಿಟ್ಟು ನಮಗೆ ಸುಮಾರು ಸಮಯ ಬೇಕಾಗುತ್ತೆ. ಯಾಕಂದರೆ ಎ ಟಿ ಒ ಆಪ್ರೇಷನ್ ಇವಾಗ ಆಪ್ರೇಷನ್ ಮೇಲೆ ಅದಕ್ಕೂ ಕೂಡ ಟೈಮಿಂಗು ಅವೆಲ್ಲ ಪರ್ಫೆಕ್ಟಾಗಿ ಕೊಡಬೇಕಾಗತ್ತೆ.
ನಿಜ ನಿಜ.
ಸೊ ಹಾಗಾಗಿ ಆ ಯು ಟಿ ಒ ಟೆಸ್ಟಿಂಗು ನಮಗೆ ಸ್ವಲ್ಪ ಸಮಯ ತಗೊಳುತ್ತೆ. ಅದಾದಮೇಲೆ it will completely become U T O operations without driverless.
Okay, ಮುಂಬರುವಂತಹ ಎಲ್ಲ ಯೋಜನೆಗಳು ಕೂಡ ಇದೇ ರೀತಿಯಾಗಿ ಆಟೋಮೆಟಿಕ್ ಆಗಿ ಇರುತ್ತೆ ಸರ್.
ಇವಾಗ ಮುಂದೆ ಬರುವಂಥ ಎಲ್ಲ ಇವಾಗ ನಾವು ಫೇಸ್ ಟು ಎ ಆಗಿರ್ಬೋದು, ನೆಕ್ಸ್ಟು ನಮಗೆ ಫೇಸ್ ತ್ರೀ ಇವಾಗ ಅಪ್ರೂವಲ್ ಸಿಕ್ಕಿದೆ. ಮುಂದೆ ಬರೋ ಯಾವುದೇ ಯೋಜನೆ ಆದ್ರೂ it will all be automatic U T O operations, ಅಂದರೆ ಅನ್ಅಟೆಂಡೆಡ್ ಟ್ರೈನ್ ಆಪ್ರೇಷನ್ಸ್ ಅಂತ.
ಹಾಂ ಹಾಂ ಓಕೆ. ಈಗ ಬಹಳ ಮುಖ್ಯವಾದಂತಹ ಘಟ್ಟ ಅಂದರೆ ಈಗ ಸದ್ಯಕ್ಕಿರುವಂತಹ ಘಟ್ಟ ಫೇಸ್ ಟು ಎ ಮತ್ತು ಟು ಬಿ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗತ್ತೆ. ಈಗಾಗಲೇ ಒಂದು ಪ್ರೋಗ್ರೆಸ್ ಅಲ್ಲಿ ಇದೆ, ಯಾವಾಗ ಕಂಪ್ಲೀಟ್ ಆಗತ್ತೆ ಅನ್ನುವಂಥದ್ದು ಪ್ರಶ್ನೆ ಇದೆ, ಅದಕ್ಕೇನು ಹೇಳ್ತೀರಿ?
ಸಿ ಇವಾಗ ನಿಮಗೆಲ್ಲ ಗೊತ್ತಿರೋಂಗೆ ಇವಾಗ ಹಳದಿ ಮಾರ್ಗ ನಾನು ಏನು ಹೇಳಿದೆ ಅದರಲ್ಲಿ ಮತ್ತೊಂದು ಇಂಟರ್ಚೇಂಜ್ ಸ್ಟೇಷನ್ ನಮ್ಮದು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇದೆ.
ಹೌದು.
ಸಿ ನಮ್ಮದು ಈ outer ring road on the eastern side ಅಂದರೆ ನಮ್ಮ Central Silk Board to K R Puram, ಆಮೇಲೆ ಕೆ ಆರ್ ಪುರಮಿಂದ airport. So K R Puram Central Silk Board to K R Puram ಏನಿದೆ we call it as phase two A, and K R Puram to airport ಏನಿದೆ we call it as phase two B.
ಹಾಂ ಹಾಂ
ಇದೆರಡೂ ಕೂಡ ನಾವು ಕನ್ಸ್ಟ್ರಕ್ಷನಲ್ಲಿದೆ. ಇವಾಗ ನಾವು ಆ ಲೈನನ್ನು ನಾವು ಇವಾಗ ನೋಡೋಕ್ಕೆ ಹೋದರೆ ನಮಗೆ Central Silk Board to Krishnarajapura ಏನಿದೆ ಅದರಲ್ಲಿ ಸುಮಾರು ಸ ಎಪ್ಪತ್ನಾಲ್ಕು ಪರ್ಸೆಂಟಷ್ಟು ನಮ್ಮ ಸಿವಿಲ್ ಕಾಮಗಾರಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಮುಗಿಬೇಕು. ಅದಾದಮೇಲೆ ನಮ್ಮ ಸಿಸ್ಟಮ್ಸ್ ಏನಿದೆ ಅಂದರೆ ನಮ್ಮ ಸಿಗ್ನಲಿಂಗ್ ಆಗಿರ್ಬೋದು, ಟ್ರೈನ್ಸ್ ಆಗಿರ್ಬೋದು, ಅದು ಟೆಸ್ಟಿಂಗು, ಆಮೇಲೆ ನಮ್ಮ ಟೆಲಿಕಮ್ಯುನಿಕೇಷನ್ ಸಿಸ್ಟಮ್ಸ್ ಇವೆಲ್ಲ ಅಳವಡಿಸಿ ತದನಂತರ ಅದೆಲ್ಲ ಟೆಸ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಈ ಲೈನನ್ನು ನಾವು ಎಲ್ಲ ವಿಧದಲ್ಲಿ ಒಂದು ಲೆಕ್ಕ ಹಾಕಿ ಚಾರ ಹಾಕ್ಕೊಂಡು ಇದನ್ನು ನಾವು ಕಮಿಷನಿಂಗಲ್ಲಿ we can commission only by about September twenty twenty six ಅಂತ ಇವತ್ತಿಂದ ಇವತ್ತಿನ ಪ್ರಕಾರ ನಾವು ಡೇಟ್ ನಿಗದಿ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ನಮ್ಮ ಪ್ಲ್ಯಾನ್ ಪ್ರಕಾರ ಹೋದರೆ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ from C S B to K R Pura that will be available.
ಹಾಂ ಹಾಂ Okay.
ತದನಂತರ ನಮ್ಮದು ಫೇಸ್ ಟು ಬಿ ಏನಿದೆ ಅದು ಕೆ ಆರ್ ಪುರಮಿಂದ ಹೆಬ್ಬಾಳು, ಹೆಬ್ಬಾಳಿಂದ ಅಪ್ ಟು ಏರ್ಪೋರ್ಟ್. ಸೊ ಇದರಲ್ಲೂ ಕೂಡ ಕಾಮಗಾರಿ ನಡೀತಿದೆ. ಇವಾಗ ನಾವು ಏರ್ಪೋರ್ಟಿಂದ ನಮ್ಮ ಹೆಬ್ಬಾಳು ಏನಿದೆ ಅದು ಸುಮಾರು ಐವತ್ತೇಳು ಪರ್ಸೆಂಟಷ್ಟು ನಾವು ಸಿವಿಲ್ ಕಾಮಗಾರಿ ಪ್ರೋಗ್ರೆಸ್ ನೋಡ್ತಾ ಇದ್ದೀವಿ. ಅದು ಕೂಡ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋದು ನಮ್ಮ ಸಿಸ್ಟಮ್ ಜೊತೆಗೆಲ್ಲ ಮುಗಿಸಿ ನಾವು ಪ್ಲ್ಯಾನ್ ಮಾಡಿರೋದು ಜೂನ್ ಇಪ್ಪತ್ತು ಇಪ್ಪತ್ತೇಳಕ್ಕೆ.
ಹ್ಞೂ ಹ್ಞೂ
ಯಾಕಂದರೆ ನಮಗೆ ಮಧ್ಯದಲ್ಲಿ ಈ ಫೇಸ್ ತ್ರೀ ಒಂದು ಏನೋ ಕನೆಕ್ಷನ್ ಇದೆ, ಅಲ್ಲಿ ನಮ್ಮ ಕೆಂಪಾಪುರ ಅಂತ ಒಂದು metro station ಬರುತ್ತೆ. ಅಲ್ಲಿ ಈ ಈ ರಿಂಗ್ ಔಟರ್ ರಿಂಗ್ ರೋಡಲ್ಲಿ ಏನು ಹೋಗುತ್ತೆ ಏರ್ಪೋರ್ಟ್ಗೆ ಹೋಗುವಂಥ ಟ್ರೈನ್ಸು ಕೂಡ ಫೇಸ್ ತ್ರೀಗೂ ಕೂಡ ಬರುವಂಗೆ ಪ್ಲ್ಯಾನ್ ಆಗಿದೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ. ಸೊ ಹಾಗಾಗಿ ನಾವು ಕೃಷ್ಣರಾಜಪುರ ಟು ಹೆಬ್ಬಾಳ ಏನಿದೆ ಕನೆಕ್ಷನ್ನು ಅದು ನಾವು ಡಿಸೆಂಬರ್ ಅಂತ್ಯಕ್ಕೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೇಳರ ಅಂತ್ಯಕ್ಕೆ ಅಂತ ಮಾಡ್ಕೊಂಡಿದ್ದೀವಿ.
ಓಕೆ.
ಈಗ ಬಹು ನಿರೀಕ್ಷಿತವಾದಂತಹ ಒಂದು ಹಂತ ಅಂದರೆ ಅದು ಫೇಸ್ ತ್ರೀ. ಸೊ ಎಲ್ಲರ ಗಮನ ಕೂಡ ಫೇಸ್ ತ್ರೀಯಲ್ಲಿದೆ. ಸೊ ಯಾವ ರೀತಿ ಇರುತ್ತೆ, ಯಾವ ಕಡೆ ಕನೆಕ್ಷನ್ಸ್ ಇರುತ್ತೆ, ಒಟ್ಟಾರೆ ಫೇಸ್ ತ್ರೀ ಆದ ನಂತರದಲ್ಲಿ ಬೆಂಗಳೂರಿನ ಚಿತ್ರಣ ಹೇಗಿರುತ್ತೆ, ಸಂಚಾರ ದಟ್ಟಣೆ ಹೇಗಿರುತ್ತೆ, ಹೀಗೆ ಅನೇಕ ಅನೇಕ ವಿಚಾರಗಳಿದೆ ಸರ್. ಫೇಸ್ ತ್ರೀ ವಿಶೇಷತೆ ನೋಡೋದಾದ್ರೆ.
ಸಿ ಇವಾಗ ನೀವು ಫೇಸ್ ತ್ರೀ ವಿಶೇಷತೆ ನೋಡಬೇಕು ಅಂತ ಹೇಳಿದ್ರೆ ಫೇಸ್ ತ್ರೀಯಲ್ಲಿ ಇದು western O R R cover ಮಾಡುತ್ತೆ.
ಹ್ಞೂ
ಅಂದರೆ ನಮ್ಮ ಜೆ ಪಿ ನಗರದಿಂದ ಅಪ್ ಟು ಕೆಂಪಾಪುರ ನಾನು ಏನು ಹೇಳಿದೆ. ಆಮೇಲೆ ಮತ್ತೊಂದು ಕಾರಿಡಾರ್ ಬಂದ್ಬಿಟ್ಟು ನಮ್ಮ ಹೊಸಳ್ಳಿ metro station, ನಮ್ಮ ಪರ್ಪಲ್ ಲೈನಲ್ಲಿ ಏನಿದೆ ಹೊಸಳ್ಳಿ metro station, ಅಲ್ಲಿಂದ it will go up to Kadabagere. So ಈ ಎರಡು ಕಾರಿಡಾರನ್ನು ಕೂಡ ಈ ಫೇಸ್ ತ್ರೀಯಲ್ಲಿ ಆಲ್ರೆಡಿ ಅಪ್ರೂವ್ ಆಗಿದೆ. ಇದರಲ್ಲಿ ಆಲ್ರೆಡಿ ನಾವು ಸುಮಾರು ಏನು ಪ್ರಿಲಿಮಿನರಿ ವರ್ಕ್ಸ್ ಅಂತ ನಾವೇನು ಕರಿತೀವಿ, ಯುಟಿಲಿಟಿ ಶಿಫ್ಟಿಂಗ್ ಕೆಲಸಗಳಿರ್ಬೋದು, ಲ್ಯಾಂಡ್ ಎಕ್ವಿಸಿಷನ್ ಕೆಲಸಗಳಿರ್ಬೋದು, ಆಮೇಲೆ ನಮ್ಮ ಡಿಸೈನ್ ಮಾಡೋಕ್ಕೆ ನಾವು ಜಿಯಾಲಜಿಕಲ್ ಟೆಸ್ಟಿಂಗು ಕೂಡ ಮಾಡಿ ಯಾವ ಯಾವ ಆಳದಲ್ಲಿ ಏನೇನು ಥರ ಇದೆ ಅನ್ನೋದು ನಾವು ನೋಡಿರ್ತೀವಿ.
ನಿಜ. ಹ್ಞೂ ಹ್ಞೂ
ಅದರ ಪ್ರಕಾರ ನಾವು ಡಿಸೈನು ಕೂಡ ಮಾಡ್ತಾ ಇದ್ದೀವಿ. ಸೊ ಈ ಸಿವಿಲ್ ಕನ್ಸ್ಟ್ರಕ್ಷನ್ ಕಾಮಗಾರಿಗೆ ಏನೇನು ಬೇಕೋ ಅದೆಲ್ಲ ಸಿದ್ಧತೆ ನಡೀತಾ ಇದೆ. ಮೇ ಬಿ ಇನ್ನೊಂದು ಎರಡು ತಿ ಮೂರು ತಿಂಗಳಲ್ಲಿ ಫೇಸ್ ತ್ರೀದು ಕಾಮಗಾರಿಗೂ ಕೂಡ ನಾವು ಕಾಂಟ್ರಾಕ್ಟ್ನ ಕರೆಯುವಂಥ ಒಂದು ಹಂತದಲ್ಲಿದ್ದೀವಿ.
ಹಾಂ ಹಾಂ
ಸೊ ಅದು ಕೂಡ ಕೆಲಸ ಶುರು ಆಗುತ್ತೆ.
ಓಕೆ.
ಸೊ ಈ ಫೇಸ್ ತ್ರೀ ಏನಿದೆ, ಇವಾಗ ನಾನು ಆಲ್ರೆ ಆಲ್ರೆಡಿ ಹೇಳಿದೆ, ನಮ್ಮ ಫೇಸ್ ಟು ಟು ಎ ಇದು ಮುಗಿದ್ರೆ ನಮ್ಮ ಒಟ್ಟಾರೆ ಮೆಟ್ರೋ ನೆಟ್ವರ್ಕು ಸುಮಾರು ನೂರ ಎಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ.
ಫೇಸ್ ಟು ಕಂಪ್ಲೀಟ್ ಆದರೆ two A B.
ಅದೇ phase two and two two A two B complete ಆದರೆ, ಅಂದರೆ ಫೇಸ್ ಟೂ ಅಲ್ಲಿ ಮತ್ತೊಂದು ಲೈನ್ ಇದೆ ನಮ್ಮದು ಪಿಂಕ್ ಲೈನು.
ಹ್ಞೂ ಹ್ಞೂ ಹೌದು, ನಿಜ.
ಸೊ ಅದು ಅದು ಕೂಡ ಒಂದು ಕೆಲಸ ನಡೀತಾ ಇದೆ. ಸೊ ರೀಚ್ ಫೈ ಅದರಲ್ಲಿ ಅದರಲ್ಲಿ ಎಲಿವೇಟೆಡ್ ಸೆಕ್ಷನ್ ಏನಿದೆ ಅಂದರೆ ನಮ್ಮ ಪಿಂಕ್ ಲೈನ್ ನಾವೇನು ಕರಿತೀವಿ, that is from Kalinagar to Tavareke elevated section ಏನಿದೆ ಅದು ಸುಮಾರು ತೊಂಬತ್ತೆರಡು ಪರ್ಸೆಂಟ್ ಅಷ್ಟು ನಮಗೆ already we are ahead in in construction, and we are thinking that we will open this elevated line maybe by May twenty twenty six.
ಹ್ಞೂ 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 ಹ್ಞೂ
ತದನಂತರ ನಮಗೆ ಸುಮಾರು ಹನ್ನೆರಡು ಕಿಲೋಮೀಟ್ರಷ್ಟು ಅಂಡರ್ಗ್ರೌಂಡ್ ಸ್ಟ್ರೆಚ್ ಇದೆ ಅಪ್ ಡೈರಿ ಸರ್ಕಲಿಂದ ಅಪ್ ಟು ನಾಗವಾರ.
ಹಾಂ
ಸೊ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ, ಟನಲ್ ಟನಲಿಂಗ್ ಕೆಲಸ ಮುಗಿದಿದೆ, ಇವಾಗ ಸ್ಟೇಷನ್ ಕೆಲಸಗಳು ನಡೀತಾ ಇದೆ.
ಹೌದು.
ಪ್ಲಸ್ ಅದ್ರ ಜೊತೆಗೆ ನಮ್ಮ ಟ್ರ್ಯಾಕ್ಷನ್ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ we are expecting that this underground section ಏನಿದೆ ನಮ್ಮದು ಪಿಂಕ್ ಲೈನ್ದು, ಅದು ಕೂಡ ನಾವು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ.
ಸೊ ಇವಾಗ ನಾನು ಹೇಳ್ದಂಗೆ ಇವಾಗ phase one, phase two, phase two A, two B ಇವೆಲ್ಲ ಮುಗಿಸಿದಾಗ ಬೈ ಟ್ವೆಂಟಿ ಟ್ವೆಂಟಿ ಸೆವೆನ್ ಡಿಸೆಂಬರಲ್ಲಿ we will be having about one hundred and seventy six kilometres of metro network.
ಹ್ಞೂ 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 ಓಕೆ. ಅಂದರೆ ಈಗಿರೋದಕ್ಕಿಂತ ಎರಡು ಪಟ್ಟು, ಎರಡು ಪಟ್ಟಿಗಿಂತಲೂ ಕೂಡ ಹೆಚ್ಚಾಗುತ್ತೆ ಅಂತ. ಹಾಂ, ಎರಡು ಪಟ್ಟು ಹೆಚ್ಚಾಗುತ್ತೆ.
ಆಮೇಲೆ ಇವಾಗ ಫೇಸ್ ತ್ರೀ ಅಂತ ಹೇಳಿದೆ, ಫೇಸ್ ತ್ರೀನೂ ಕೂಡ ಮುಗಿಯುವಂಥ ಸಮಯದಲ್ಲಿ ಸುಮಾರು ಇನ್ನೂರ ಇಪ್ಪತ್ತು ಕಿಲೋಮೀಟ್ರಷ್ಟು
ಹಾಂ
ಮೆಟ್ರೋ ನೆಟ್ವರ್ಕ್ ಆಗುತ್ತೆ.
ಹಾಂ ಹಾಂ ಹಾಂ
ಫೇಸ್ ತ್ರೀ ಇವಾಗ ಶುರು ಆಗಿದೆ. So twenty thirty, maybe five years down the lane, you will be having about two hundred twenty kilometers of metro network.
hmm Okay. ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮೆಟ್ರೋ ಕೊಡುಗೆ ಅಪಾರವಾಗಿದೆ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡೋದಕ್ಕೆ ಅಂತ. ಈ ಹಳದಿ ಮಾರ್ಗದಿಂದ ಏನು ಎಫೆಕ್ಟ್ ಆಗುತ್ತೆ ಸರ್? ಹಳದಿ ಮಾರ್ಗ ಆಗಿರ್ಬೋದು, ಅದ್ರ ಜೊತೆ ಜೊತೆಗೆ ಮುಂದಿನ ದಿನಗಳಲ್ಲಿ ಟು ಎ ಟು ಬಿ ಅದ್ರ ಬಗ್ಗೆನೂ ಕೂಡ ಹೇಳೋದಾದರೆ, ಸೊ ಎಷ್ಟರ ಮಟ್ಟಿಗೆ ಬೆಂಗಳೂರಿನ ಟ್ರಾಫಿಕನ್ನು ಕಡಿಮೆ ಮಾಡುವಂತಹ ನಿಟ್ಟಿನಲ್ಲಿ ಇದು ಕೊಡುಗೆಯನ್ನು ನೀಡುತ್ತೆ ಅಂತ?
ಇವಾಗ ನಾವು ಒಂಥರ ನಾವು ಇವಾಗ ನಮ್ಮ ಏನು ಎಕ್ಸಿಸ್ಟಿಂಗ್ ರನ್ನಿಂಗಲ್ಲಿ ನಾವು ಸ್ಟಾರ್ಟಿಂಗಿಂದ ನಾವು ಸುಮಾರು ಎರಡು ಸಾವಿರದ ಹದಿನೈದರಿಂದ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ತನಕ ನಾವು ಕಾರ್ಬನ್ ಸೇವಿಂಗ್ಸ್ ಎಷ್ಟಿದೆ ಅಂತ ನಾವು ಸುಮ್ಮನೆ, there is a formula for calculating it. ಆ ಫಾರ್ಮುಲಾ ಪ್ರಕಾರ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಸುಮಾರು ನಾಲ್ಕೂವರೆ ಲಕ್ಷ ಟನ್ ಅಷ್ಟು carbon emissions we have reduced according to the calculations.
hmm
Basically ಇಲ್ಲಿ two two things we have to be very very clear. ಯಾಕಂದರೆ ಒಂದು ನಿಮಗೆ ಸಮಯ ಉಳಿತಾಯ ಆಗುತ್ತೆ, ಜನರು ಓಡಾಡೋ ಸಮಯದಲ್ಲಿ ಉಳಿತಾಯ ಆಗುತ್ತೆ. ಇನ್ನೊಂದು ಅವರು ಕೂಡ ಟ್ರೈನ್ ಹತ್ತಿದ್ರೆ ಅವರು ಕೂಡ they are also part of the carbon reduction ಪ್ರೋಗ್ರಾಮಲ್ಲಿ ಬರ್ತಾರೆ.
ನಿಜ,
ಸೊ ಯಾಕಂದರೆ ಅವರು ಅವ್ರ ವೆಹಿಕಲ್ಸ್ ತರೋದಿಲ್ಲ.
ಹೌದು,
ಸೊ ಹಾಗಾಗಿ ಅವರು ಟ್ರಾವೆಲ್ ಮಾಡಿರೋಂಥ ಡಿಸ್ಟೆನ್ಸ್ ಏನಿದೆ ಅದರಲ್ಲಿ ಕಾರ್ಬನ್ ರಿಡಕ್ಷನ್ ಅಂತೂ ಗ್ಯಾರಂಟಿ ಬರುತ್ತೆ. ಇನ್ನೊಂದು, ನೀವು ಕರೆಕ್ಟಾಗಿ ನಿಮಗೆ ಸಮಯಗಳು ನೋಡಿ ನೀವು ಟ್ರಾ ಟ್ರಾ ಕರೆಕ್ಟ್ ನಿಮ್ಮ ಪ್ಲ್ಯಾನ್ ಮಾಡ್ಕೊಂಬಿಟ್ರೆ then you will be saving lot of time in your travel.
Hmm
So you can use last mile connectivity, first mile connectivity ಅಂತ ಎಲ್ಲ ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಬಿಟ್ರೆ then it will be easier for you to travel and you will save lot of travel time. So that you can utilise it for you know easy working or easy travelling ಥರ. It's a travel experience of metro. ಯಾಕಂದರೆ you will have air condition, you will be saving time, so you will be much at ease.
ನಿಜ.
ಆ ಟ್ರಾಫಿಕ್ ರೇಜ್ ಬರೋದಿಲ್ಲ. ಸೊ ಈ ಥರ ಅಡ್ವಾಂಟೇಜಸ್ ಸುಮಾರಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಮೆಟ್ರೋದಿಂದ ಇದೆ ಅಂತ ಒಂದಲ್ಲ. Plus already there is a pollution control board study also and some independent studies. ಎಲ್ಲೆಲ್ಲಿ ಮೆಟ್ರೋ ಕಾರಿಡಾರ್ ಇದು ಅಲ್ಲೆಲ್ಲ ಸುಮಾರು ಈ ಪೊಲ್ಯೂಷನ್ ಹಸ್ ಕಮ್ ಡೌನ್ ಅನ್ನೋದಕ್ಕೆ ಒಂದು ಸ್ಟಡೀಸ್ ಕೂಡ ಸುಮಾರು ಕಡೆ ಸಿಗುತ್ತೆ.
ಹ್ಮ್ ಮತ್ತೊಂದು ಒಂದು ಅತಿ ದೊಡ್ಡ ಸವಾಲು ಅಂತಂದರೆ ಅದು last mile connectivity as you told. But ಆದರೆ ಇದೆಲ್ಲವೂ ಕೂಡ ಮುಗಿಯೋಷ್ಟೊತ್ತಿಗೂ ಕೂಡ ಅಲ್ಲಿವರೆಗೂ ಒಂದು ಚಾಲೆಂಜಸ್ನ ಫೇಸ್ ಮಾಡಲೇಬೇಕು. ಸೊ ಇದು ಕೆಲವೊಂದು ಈಗಾಗಲೇ ಕೆಲವೊಂದು ಸ್ಟೇಷನ್ಗಳಿಂದ B M T C connectivity ಕೊಡ್ತಾ ಇದ್ದಾರೆ. ಆಟೋಗಳು, ಕ್ಯಾಬ್ಗಳಿಂದ ಇನ್ನೂ ಜನರಿಗೆ ಅಷ್ಟು ವೇಗ ಬೇಗ ಸಿಗ್ತಾ ಇಲ್ಲ ಅನ್ನುವಂಥದ್ದಿದೆ. ಮೆಟ್ರೋ ಕಡೆಯಿಂದನೇ ಪ್ರೊವೈಡ್ ಮಾಡಬೇಕು ಅನ್ನುವಂಥ ಚಿಂತನೆಗಳು ಕೂಡ ನಡೆದಿತ್ತು. ಈ ಕುರಿತಾದಂತಹ ಒಂದು ಭವಿಷ್ಯದ ಯೋಜನೆಗಳಲ್ಲಿ ಇದರ ಕುರಿತಾಗಿ ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದೀರಿ?
ಸಿ ಇವಾಗ ನಾವು ನೋಡೋ ಪ್ರಕಾರ ಇವಾಗ ನಮ್ಮದು ಆಪ್ರೇಷನಲ್ ನೆಟ್ವರ್ಕ್ ಏನಿದೆ ಅದರಲ್ಲಿ ಸುಮಾರು ನಾವು ಫೀಡರ್ ಬಸ್ಸಸ್ ಓಡ್ತಾ ಇದೆ ಬಿ ಎಮ್ ಟಿ ಸಿ ಅವ್ರದ್ದು. They are I think running about two thousand seven hundred and sixteen trips and maybe around five hundred and six routes. And the feeder buses is available about out of the sixty nine stations of operational earlier to ನಮ್ಮ ಹಳದಿ ಮಾರ್ಗಕ್ಕಿಂತ ಮುಂಚೆ ಇರೋದು.
ಸೊ ಹಾಗಾಗಿ ಜನರು ಕೂಡ ಫೀಡರ್ ಬಸ್ಸಸ್ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ಅದಲ್ದಲ್ಲೇ ಇವಾಗ ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಇವಾಗ ಓ ಎನ್ ಡಿ ಸಿ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ. ಅಂದರೆ that is on the mobile application open network of digital commerce ಅಂದ್ಬಿಟ್ಟು.
ಹೌದು.
ಸೊ ಹಾಗಾಗಿ ಸುಮಾರು ಬೇರೆ ಬೇರೆ ಆ್ಯಪ್ಸ್ ಅವರು ಕೂಡ ಇವಾಗ ಓ ಎನ್ ಡಿ ಸಿಲಿದ್ದಾರೆ. ಇವಾಗ ಆಲ್ರೆಡಿ ನಾವು last month we had got about nine apps. So ಅವ್ರಿಗೇನಾಗುತ್ತೆ, ನಮ್ಮ ಡಾಟಾ ಏನಿದೆ, ನಮ್ಮ ಟ್ರೈನ್ ಡಾಟಾ ಇರ್ಬೋದು, ಟ್ರಾವೆಲ್ ಟೈಮಿಂಗ್ಸ್ ಇರ್ಬೋದು, ಅವೆಲ್ಲ ಅದರಲ್ಲಿ ಸಿಗುತ್ತೆ. ಪ್ಲಸ್ ಅದಲ್ಲದೆ ನಮ್ಮ ಯಾತ್ರಿನೂ ಕೂಡ ಇದೆ. ಅದರಲ್ಲಿ once you plan it, you can book an Ola on that same app, you can come to the metro station, you can travel in the metro station, and your last mile connectivity also you can book in that. It is one, one type of uh, application where you can plan your journey from your A to B, including metro in between.
Hmm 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 hmm
So ಹಾಗಾಗಿ it is ease of your travel, it is in going to increase your travel experience ಅಷ್ಟೇ.
Correct.
So once this all comes into picture, then your uh, you know travel planning will be much easier.
ನಿಜ.
So ಹಾಗಾಗಿ ಸುಮಾರು ಅಪ್ಲಿಕೇಶನ್ಸ್ ಮುಂದೆ ಬಂದಿದ್ದಾರೆ. ಪ್ಲಸ್ ಇದು ಓಪನ್ ಡಾಟಾ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮದು ಕೂಡ ನಾವು ಡಾಟಾ ನಾವು ಕೊಟ್ಟಿದ್ದೀವಿ. ಸೊ ಅದನ್ನು ಅಪ್ಲಿಕೇಶನ್ ಮಾಡಿ ಸುಮಾರು ಜನ ಮುಂದೆ ಬರ್ತಿದ್ದಾರೆ ಮಾಡೋದಕ್ಕೆ. ಸೊ ಹಾಗಾಗಿ ಇವಾಗ ನಮ್ಮ ಯಾತ್ರೆ ಕೂಡ ರ್ಯಾಪಿಡೋನು ಕೂಡ ಮುಂದೆ ಬಂದಿದೆ. So once this is finalised and when they start putting that application on that, even they can purchase the Q R code also.
Hmm hmm
So ನೀವು ಇಲ್ಲಿಗೆ ಬಂದು ಟಿಕೆಟ್ ತಗೊಳ್ಳೋ ನಿಂತ್ಕೊಳ್ಳೋ ಅಂಥ ಸಮಯನೂ ಕೂಡ ನೀವು ಅದನ್ನು you can save.
ನಿಜ.
ಸೊ ಹಾಗಾಗಿ ನಿಮ್ಮ ಮುಂದಿನ ಈ ಆ್ಯಪ್ಸ್ ಯೂಸ್ ಮಾಡಿ ನೀವು ಮಾಡುವಂಥ journey it will be much more easier. You can have a very enhanced experience. A to B you can go. ಅದಲ್ದಲೇ ನಮ್ಮ ಮೆಟ್ರೋ ಸ್ಟೇಷನ್ಸ್ಗಳಲ್ಲಿ ಇವಾಗ ನಮ್ಮ ಯಾತ್ರಿ ಏನಿದೆ, ಅವರು they have already started prepaid autos ಅಂತ. ಅದು ಒಂದು ಸ್ಟೇಷನಲ್ಲಿ ಶುರು ಮಾಡಿದ್ದಾರೆ ಅಟ್ ಇಂದಿರಾನಗರ್ ಸ್ಟೇಷನ್ನು. ಇದಲ್ದಲೇ ಮೊದಲೇ ನಾವು ಸುಮಾರು ಒಂದು ಐದು ಕಡೆ ನಮ್ಮ prepaid auto in collaboration with the Bangalore City Police, M G ರೋಡಲ್ಲಿ ಒಂದಷ್ಟು ಲೊಕೇಶನ್ಸಲ್ಲಿ ನಾವು ಕೂಡ ಅದನ್ನು ಅಳವಡಿಸಿದ್ದೀವಿ.
ಹೌದು.
ಅದು ಕೂಡ ಯೂಸ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಮೈಲ್ ಫಸ್ಟ್ ಮೈಲ್ ಕನೆಕ್ಟಿವಿಟಿಲಿ the basic challenge is the mentality change of the people also, how to reach the metro station.
ನಿಜ.
ಇವಾಗ ಫೀಡರ್ ಬಸ್ಸಸ್ ಇರ್ಬೋದು, ಬೇರೆ ಯಾವ್ದಾರ ಅಪ್ಲಿಕೇಶನ್ಸ್ ಇರ್ಬೋದು, but if you plan it much better, it will be much easier for you ಅಷ್ಟೇ.
Correct correct. ಈ ಮೂರನೇ ಫೇಸ್ ಏನಿದೆ, ಈ ಮೂರನೇ ಫ್ರೇ ಫೇಸ್ನಲ್ಲಿ ಪ್ರಮುಖವಾದಂತಹ ನಿಲ್ದಾಣಗಳ ಕುರಿತಾದಂತಹ ಚರ್ಚೆ ಯಾವ ರೀತಿಯಾಗಿ ಆಗ್ತಾ ಇದೆ?
ಸೊ ಇವಾಗ ಫೇಸ್ ತ್ರೀ ನಾನು ಆಗಲೇ ಹೇಳಿದೆ.
ಹ್ಮ್ ಹ್ಮ್
ಇವಾಗ ಕೆಂಪಾಪುರ ಏನಿದೆ, Kempapura will become the major interchange station for two A two ಬಿಗೆ ಆಗ್ಬೋದು.
ಹೌದು.
ಆಮೇಲೆ ನಮ್ಮ ಫೇಸ್ ತ್ರೀಯಲ್ಲಿ ಎರಡು ಕಾರಿಡಾರ್ ಇದೆ. ಒಂದು ನಮ್ಮ J P Nagar fourth phase, ಅಂದರೆ ನಮ್ಮ ಜಯದೇವ ಹತ್ರ ನಮ್ಮ ರೀಚ್ ಸಿಕ್ಸ್ ಲೈನಲ್ಲಿ ಒಂದು ಜೆ ಪಿ ನಗರ್ ಸ್ಟೇಷನ್ ಇದೆ.
ಅದೇ ಸ್ಟೇಷನ್ಗೆ ಇದು ಇಂಟಿಗ್ರೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ನೀವು ಅಲ್ಲಿಂದ you can go to up to Kempapura, that is ಹೆಬ್ಬಾಳ್ಕಿಂತ ಸ್ವಲ್ಪ ಮುಂದೆ ಹೋಗುತ್ತೆ ನಮ್ಮ ಕೆಂಪಾಪುರ ಸ್ಟೇಷನ್. ಅಲ್ಲಿ ತನಕ ತಾವು along the western O R R, J P Nagar fourth phase to Kempapura ಏನಿದೆ ಅದು ಸುಮಾರು ಮೂವತ್ತ ಎರಡು ಪಾಯಿಂಟ್ ಒಂದು ಐದು ಕಿಲೋಮೀಟ್ರ್ ಇದೆ. ಸುಮಾರು ಒಂದು ಇಪ್ಪತ್ತ ಒಂದು ಸ್ಟೇಷನ್ ಇದೆ ಅದರಲ್ಲಿ.
ಓಕೆ.
ಸೊ ಅದೇ ಥರ ಇವಾಗ ನಾವು ಹೊಸಳ್ಳಿ ಟು ಕಡಬಗೆರೆ ಏನು ಹೇಳ್ತಾ ಇದ್ದೀವಿ, ಅದನ್ನು ಕೂಡ ಸುಮಾರು ಹನ್ನೆರಡು ಹನ್ನೆರಡು ಪಾಯಿಂಟ್ ಐದು ಕಿಲೋಮೀಟ್ರ್ ಒಂಬತ್ತು ಸ್ಟೇಷನ್ ಇದೆ. ಸೊ ನೀವು ಈ ಫೇಸ್ ತ್ರೀಗೆ ಪ್ಲಸ್ ಹೊಸಳ್ಳಿಗೆ ಒಂದು ನಮ್ಮ ಇಂಟರ್ಚೇಂಜ್ ಒಂದು ಸ್ಟೇಷನ್ ಬರುತ್ತೆ, ಅಟ್ ಸುಮ್ಮನಹಳ್ಳಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಈ ಲೈನಲ್ಲಿ ಸುಮಾರು ನಾವು ಇಂಟರ್ಚೇಂಜಸ್ಸು ಕೂಡ ನೀವು ನೋಡ್ಬೋದು. ಒಂದು ಕೆಂಪಾಪುರ ಇರ್ಬೋದು, ಆಮೇಲೆ ಒಂದು ಪೀಣ್ಯ ಬರುತ್ತೆ, ಒಂದು Sumanahalli between the same corridor one and two ಬರುತ್ತೆ, ಆಮೇಲೆ J P Nagar fourth phase ಬರುತ್ತೆ. ಆಮೇಲೆ ಮೈಸೂರು ಸ್ಟೇಷನ್ ಹತ್ರನೂ we looking at whether interchange can be done through F O B, ಈ ಥರ ಈ ಥರ ಸುಮಾರು interchanges.
ಹಾಂ
I think we are planning about eleven interchanges in that line also between metros and other ಇದಕ್ಕೆ ಅಂತ.
okay ಹ್ಮ್ ಹ್ಮ್
ಆಮೇಲೆ Kempapura and Hebbal become a major hub.
ಹೌದು.
ಯಾಕಂದರೆ ಅಲ್ಲಿ ನಮ್ಮ ಮತ್ತು ಮುಂದೆ ಬರುವಂಥ ಒಂದು ಫೇಸ್ ತ್ರೀ ಎ ಕಾರಿಡಾರ್ ಏನಿದೆ ಅದು ಕೂಡ it will come and terminate at Hebbal.
ಓಹೋ ಓಕೆ.
So so ಹಾಗಾಗಿ ಅಲ್ಲಿ ಈವನ್ ನಮ್ಮ ಸಬರ್ಬನ್ ರೈಲು ಕೂಡ ಅಲ್ಲಿ ಬರುತ್ತೆ, ಇಂಡಿಯನ್ ರೈಲ್ವೇಸ್ ಕೂಡ ಅಲ್ಲಿದೆ. ಹಾಗಾಗಿ it will become a major multi modal transit hub ಆಗುತ್ತೆ ಅದು ಹೆಬ್ಬಾಳಲ್ಲಿ.
ಹ್ಮ್ ಹ್ಮ್ ಓಕೆ. ಸೊ ಹಾಗಾದರೆ ನೀವು ಆಲ್ರೆಡಿ ತ್ರೀ ಎ ಬಗ್ಗೆನೂ ಮಾತಾಡ್ತಾ ಇದ್ದೀರಿ ಅಂದರೆ ನಾವು ನಮ್ಮ ಮೆಟ್ರೋದ ಒಂದು ಭವಿಷ್ಯದ ಯೋಜನೆಗಳ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಮಾತನಾಡಬೇಕು. ಯಾವೆಲ್ಲ ಯೋಜನೆಗಳು ಸದ್ಯಕ್ಕೆ ತೀರ್ಮಾನ ಆಗಿದೆ?
ಸಿ ಇವಾಗ ಫೇಸ್ ತ್ರೀದು ಇವಾಗ ಆಲ್ರೆಡಿ ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಫೌಂಡೇಶನ್ ಸ್ಟೋನ್ ಲೇಯಿಂಗ್ ಆಗಿದೆ. ಇದಾದಮೇಲೆ ನಮ್ಮದು ಫೇಸ್ ತ್ರೀಯೇ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅದು ಕೂಡ ಸುಮಾರು ಮೂವತ್ತಾರು ಕಿಲೋಮೀಟ್ರಷ್ಟು ಉದ್ದ ಇರುತ್ತೆ. ಅದರಲ್ಲಿ ಸುಮಾರು ಇಪ್ಪತ್ತೆರಡು ಪಾಯಿಂಟ್ ಒಂದು ಮೂರು ಕಿಲೋಮೀಟ್ರು ಹದಿನೇಳು ಸ್ಟೇಷನ್ನು ಎಲಿವೇಟೆಡ್ ಇರುತ್ತೆ. ಅದಲ್ದಲ್ಲೇ ಅಂಡರ್ಗ್ರೌಂಡು ಸುಮಾರು ಹದಿನಾಲ್ಕು ಪಾಯಿಂಟ್ ನಾಲ್ಕೈದು ಕಿಲೋಮೀಟ್ರ್ ಇರುತ್ತೆ, ಸುಮಾರು ಹದಿನೈದು ಸ್ಟೇಷನ್ ಬರುತ್ತೆ. ಒಟ್ಟಾರೆ ಕಾಸ್ಟ್ ಬಂದು ಸುಮಾರು ಇಪ್ಪತ್ತೆಂಟು ಸಾವಿರ ಕೋಟಿಯಷ್ಟು ನಾವು ಅಂದಾಜು ವೆಚ್ಚದಲ್ಲಿ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ ಅದನ್ನು ಅನುಮೋದನೆ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಅನುಮೋದನೆ ಕಾಯ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ. ಈಗ ಒಟ್ಟಾರೆಯಾಗಿ ಈಗ ಮಾಹಿತಿ ತಂತ್ರಜ್ಞಾನದ ಹಬ್ ಅಂತ ಏನು ಹೇಳ್ತೀವಿ ಅಥವಾ I T hub ಅಂತ ಹೇಳ್ತೀವಿ, ಈಗಾಗಲೇ ಎಲೆಕ್ಟ್ರಾನಿಸಿಟಿ ಕನೆಕ್ಟಿವಿಟಿ ಆಗಿರ್ಬೋದು, ಇನ್ನು ಮುಂಬರುವಂತಹ ಬೇರೆ ಬೇರೆ ಫೇಸ್ಗಳಲ್ಲಿ ಬರುವಂತಹ ಒಂದು ಕನೆಕ್ಟಿವಿಟೀಸು ಬಹಳನೇ ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಸೊ ಈ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ, ಪ್ರತಿದಿನ ಹೋಗೋರಿಗೆ ಸೊ ಯಾವ ಥರದ ಒಂದು ಪ್ರಯೋಜನ ಅಥವಾ ಯಾವ ಥರದ ಸಹಕಾರ ಅಂತ ಹೇಳ್ತೀರಿ?
ಸಿ ಇವಾಗ ನೀವು ಜಸ್ಟ್ ಫಾರ್ ಇವಾಗ I T P L ಮೊದಲು ಕನೆಕ್ಷನ್ ಇರಲಿಲ್ಲ.
ಹೌದು.
So they used to come to Baiyappanahalli because we could see that Baiyappanahalli was our major footfall stations.
Hmm hmm hmm
But once ಅದು ಕನೆಕ್ಟ್ ಆದಮೇಲೆ ನಾವು ನಮ್ಮ I T P L all along and Benniganahalli has become the ಫುಟ್ಫಾಲ್ಸಲ್ಲಿ ಜಾಸ್ತಿ ಇರುವಂಥ ಸ್ಟೇಷನ್ ಆಗಿದೆ. So once you extend, people will travel longer ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವಾಗ ನೀವು For example, if I take Bommasandra or Electronic City, ಮೊದಲು ಅವ್ರು ಸಿಟಿಗೆ ಬರಬೇಕು ಅಂದರೆ either they should come to R V Road and then take the metro or something, ಆ ಥರ ಪ್ಲ್ಯಾನ್ ಮಾಡಿ. ಇಲ್ಲಾಂದರೆ if you have travel to in in between the cities, you would have spend lot of time in travelling.
ನಿಜ.
So with metro you always save it, though interchanges is there. ಇವಾಗ ನೀವು ಇವಾಗ ನಾನು underground two A sorry reach six underground line ಹೇಳಿದೆ. ಸಿ, ಅಂಡರ್ಗ್ರೌಂಡ್ ಲೈನು ಕೂಡ ನಾವು ಇಂಟರ್ಚೇಂಜ್ ಅಟ್ ಎಮ್ ಜಿ ರೋಡಲ್ಲಿ ಒಂದು ಆಗೇ ಆಗುತ್ತೆ.
ಹ್ಞೂ
ಸೊ ಹಾಗಾಗಿ ಸುಮಾರು ಇಂಟರ್ಚೇಂಜಸ್ ಬರುತ್ತೆ ಅಲ್ಲಿ. ಸುಮಾರು ಕಡೆ ನಾವು ಇಂಟರ್ಚೇಂಜಸ್ ಕೊಡಬೇಕಾಗತ್ತೆ. ಸಿ, ನಾಗವಾರ will become ಒಂದು ಇಂಟರ್ಚೇಂಜ್ ವಿತ್ ಟು ಎ. ಅದೇ ಥರ ಮುಂದೆ ಬರೋ ಕೆಂಪಪುರನೂ ಇಂಟರ್ಚೇಂಜ್ ಆಗುತ್ತೆ. ಈ ಥರ ಸುಮಾರು I think maybe if I if I am correct and if I know it correctly, then probably we will be having more than about eighteen interchange stations in the network.
ಓಹೋ ಓ ಓಕೆ. ಸೊ ಈ I T ಉದ್ಯೋಗಿಗಳಿಗೆ ಸಹಕಾರದ ಜೊತೆ ಜೊತೆಗೆ ಹೆಚ್ಚು ಹೆಚ್ಚು I T ಕಂಪನಿಗಳು ಪ್ರಾರಂಭ ಆಗೋದಕ್ಕೆ ಇನ್ನೂ ಕೂಡ ಉತ್ತೇಜನ ಆಗಬಹುದು. ಈಗಾಗಲೇ ಬೆಂಗಳೂರು I T hub ಆಗಿದೆ, ಸಾಕಷ್ಟು ಕಂಪನಿಗಳ ಇನ್ವೆಸ್ಟ್ಮೆಂಟ್ ಇದೆ. ಬಟ್ ಈ ಮೆಟ್ರೋ ಕನೆಕ್ಟಿವಿಟಿಯಿಂದ ಸೊ ಉದ್ಯೋಗಿಗಳ ಒಂದು ಕನೆಕ್ಷನ್ಸ್ ಕೂಡ ಹೆಚ್ಚಾಗತ್ತೆ.
ಇವಾಗ ನಾನು ಹೇಳಿದ್ನಲ್ಲ ನಿಮಗೆ, ಓ ಆರ್ ಆರ್ ಈಸ್ಟ್ ಏನಿದೆ ಅಂದರೆ from Central Silk Board to K R Pura, that is completely an I T corridor type ಏನೋ ಇರೋದು ಅದಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್,
That's one very big ಇದು. ಸೊ ಹಾಗಾಗಿ ನೀವು ಇವಾಗ ನೋಡಿದಂಗೆ ಎಲೆಕ್ಟ್ರಾನಿಕ್ ಸಿಟಿ ಆಗ್ಬೋದು, ಓ ಆರ್ ಆರ್ ರೋಡ್ ಆಗ್ಬೋದು, ವೈಟ್ ಫೀಲ್ಡ್ ಆಗ್ಬೋದು, ಮಾನ್ಯತೆ ಟೆಕ್ ಪಾರ್ಕ್ ಆಗ್ಬೋದು. ಸೊ ಈ ವೆಸ್ಟರ್ನ್ ಓ ಆರ್ ಆರ್ ಬಂದರೆ ಆ ಕಡೆನೂ ಕೂಡ ನಿಮ್ಮ ಆಫೀಸಸ್ ಆಗ್ಬೋದು.
ನಿಜ.
And with with the western O R R phase three and phase two two A two A ನಾವು ಕ ತಗೊಂಡ್ರೆ, two A and two B ತೊಗೊಂಡ್ರೆ, ನಿಮ್ಮ outer ring road is completely connected. It it becomes a ring.
ಹ್ಞೂ
ನೀವು you can choose your shortest path and you can travel, ಆ ಥರ ಆಗುತ್ತೆ.
ನಿಜ ನಿಜ. ಓಕೆ, ಎಸ್ ಸರ್. ಈ ಭವಿಷ್ಯದ ಯೋಜನೆಗಳನ್ನು ಹೇಳಿದ್ರಿ. ಇದೆಲ್ಲದರ ಜೊತೆ ಜೊತೆಗೆ ಒಂದು ಜನರಲ್ ಪ್ರಶ್ನೆ ಇದೆ. ಏನು ಅಂದರೆ ಎಲ್ಲರಿಗೂ ಈ ಒಂದು ಪ್ರಶ್ನೆ ಬಂದೇ ಇರುತ್ತೆ, ಈ ಕಲರ್ಗಳನ್ನು ಮಾರ್ಗಗಳನ್ನು ಹೇಗೆ ನಿರ್ಧಾರ ಮಾಡ್ತಾರೆ ಅನ್ನೋದು. ಈ ಪ್ರಶ್ನೆಗೆ ಯಾವ ಥರದ ಉತ್ತರ?
ಸಿ, ಇವಾಗ every every line will have some colour. ಯಾಕಂದರೆ ಇವಾಗ ಜನರಿಗೆ ನಾನು ಈಸ್ಟ್ ಈಸ್ಟ್ ವೆಸ್ಟ್ ಕಾರಿಡಾರ್ ಅಂದರೆ ಜನರಿಗೆ ಗೊತ್ತಾಗಲ್ಲ, ಪ್ಲಸ್ ನಾರ್ತ್ ಸೌತ್ ಕಾರಿಡಾರ್ ಜನರಿಗೆ ಗೊತ್ತಾಗಲ್ಲ.
ನಿಜ
ಹಾಗಾಗಿ it is more for an easy identification for the person. And ಇಂಟರ್ಚೇಂಜಲ್ಲಿ ನೀವು ಮ್ಯಾಪ್ಸ್ ನೋಡಿದಾಗ ನಿಮಗೆ ಕಲರ್ ಗೊತ್ತಾಗುತ್ತೆ. ನಾನು ಕಾರಿಡಾರ್ ಬರೆದ್ಬಿಟ್ರೆ you will be gone searching ಯಾವ ಕಾರಿಡಾರ್ ಇದು ಅನ್ನೋದಕ್ಕಿಂತ.
ನಿಜ,
ಸೊ ಹಾಗಾಗಿ ಪರ್ಪಲ್ ಲೈನು ಗ್ರೀನ್ ಲೈನ್ ಏನಿದೆ ಅದು ನಮ್ಮ ಇಂಟರ್ಚೇಂಜ್ is at Majestic ಅಂತ ಎಲ್ಲರಿಗೂ ಗೊತ್ತಿದೆ.
ಹೌದು.
ಸೊ ಹಾಗಾಗಿ ನಾವು ಮೇಜರ್ ಆಗಿ ನಮ್ಮ ಈ purple green we are basically ಒಂಥರ on the colour of the rainbow if you look at that.
Okay,
Okay, ನಾವು when we decide on the colour, first ನಾವು ಪರ್ಪಲ್ ಆ್ಯಂಡ್ ಗ್ರೀನ್ ಲೈನ್ ಯಾಕೆ ಡಿಸೈಡ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಲೋಗೋ ಅಂತ ತಾವು ಏನಾರ ನೋಡಿದ್ರೆ ಅದರಲ್ಲಿ purple plus green ಇದೆ.
Same purple and green ಅಲ್ಲಿ ನಿಜ,
Purple is a complete rangoli art, but it's a complete ring kind of a thing.
ಹೌದು,
And greens are represents the directions of the you know north, south, east, west and center ಅಂತ.
Yes exactly.
So ಹಾಗಾಗಿ we started with the purple and green line. And when we started with other lines ನಾವು ನಾವು for example ನಾವು yellow line.
yellow,
So we have to see what is going to be the color of the this thing and which is more identify kind of a thing. So ಇವಾಗ ನಾವು ಪಿಂಕ್ ಲೈನ್ ಅಂತ ಹೇಳ್ತಿದ್ದೀವಿ.
ಹೌದು,
ಆಮೇಲೆ ಫೇಸ್ ತ್ರೀಗೆ we already given it as a brown line, and phase three ಎಗೆ we already saying that can we keep it as red line ಅಂತ.
ನಿಜ, ಹೌದು.
ಯಾಕಂದರೆ the underground length in this is more than about fourteen kilometers ಥರ. ಸೊ ಹಾಗಾಗಿ it depends on what colours we have not used. So it is more of easy identification for the people who can interchange and travel.
ಚರ್ಚಾ ಸಮಯ ವಿಶೇಷ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಸರ್.
ನಮಸ್ಕಾರ.
ಇವತ್ತಿನ ಚರ್ಚಾ ಸಮಯದ ವಿಚಾರ ನಿಮಗೆ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಈ ಮನೆಯಲ್ಲಿ ಮೊಟ್ಟೆ ಇಡಲು ನಮ್ಮನ್ನು ಯಾರು ತಡೆಯುವಂತಿಲ್ಲ.
ನಾನು ತಡೆಯುತ್ತೇನೆ.
ನಿಮ್ಗೆ ಗೊತ್ತಿಲ್ಲ, ನಾವು ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಹರಡುವ ಏಡಿಸ್ ಸೊಳ್ಳೆಗಳು.
ಶಾಲೆಯಲ್ಲಿ ಮೇಷ್ಟ್ರು ಡೆಂಗು ಸೊಳ್ಳೆಗಳಿಂದ ರಕ್ಷಣೆಗೋಸ್ಕರ ಎಲ್ಲ ಉಪಾಯ ಹೇಳಿಕೊಟ್ಟಿದ್ದಾರೆ.
ಹೌದಾ ಪಟ್ಟಿಂಗ, ನಮ್ಗೆ ಚಾಲೆಂಜ್. ಜಾಗ ಖಂಡಿತ ಸಿಗುತ್ತೆ.
ಸಿಗೋದಿಲ್ಲ, ಸಿಗೋದಿಲ್ಲ.
ಅಯ್ಯಯ್ಯೋ, ಇಲ್ಲಿ ಎಲ್ಲವೂ ಸುರಕ್ಷಿತವಾಗಿದೆ.
ಡೆಂಗುವನ್ನು ತಡೆಗಟ್ಟಲು ಕೂಲರ್ನ ನೀರು ಪ್ರತಿವಾರಕ್ಕೊಮ್ಮೆ ಬದಲಾಯಿಸಿ. ಬಾಲ್ದಿ ಮತ್ತು ಟಾಂಕಿಯನ್ನು ಸರಿಯಾಗಿ ಮುಚ್ಚಿಡಿ. ಉದ್ದನೆಯ ಕೈ.